Hi, ನಮಸ್ಕಾರ.
Yes sir.
ಇವತ್ತು GST cinema ನೋಡೋಕೆ ಬಂದಿದ್ದೆ. ವೆರಿ ಹ್ಯೂಮರಸ್, ಎಸ್ಪೆಷಲಿ ತಬ್ಲಾ ನಾಣಿ ಅವರು. ಆರ್ಟಿಸ್ಟ್ಗಳ ಬಗ್ಗೆ ಹೇಳಬೇಕಾಗಿಲ್ಲ. ಸುಜಾ ಅದ್ಭುತವಾಗಿ ಮೊದಲನೇ ಪ್ರಯತ್ನ ನಿರ್ದೇಶಕನಾಗಿ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಆರ್ಟಿಸ್ಟ್ಗಳಂತೂ ಎಲ್ಲರೂ ಅವರ 100%ನ ಕೊಟ್ಟಿದ್ದಾರೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ರವಿಶಂಕರ್ ಸರ್ ಬಂದಮೇಲೆ ಅಂತೂ ಸೆಕೆಂಡ್ ಹಾಫಲ್ಲಿ it's hilarious. So Sharath Lohithaswa ಅವ್ರದ್ದು ಆಗಿರ್ಬೋದು, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ GST ಅನ್ನೋದು ಬರೀ ಗೋಸ್ಟ್ ಇನ್ ಟ್ರಬಲ್ ಮಾತ್ರ ಅಲ್ಲ, ಆ್ಯಕ್ಚುಲಿ GSTಯಿಂದ ತಪ್ಪಿಸ್ಕೊಂಡು ಬ್ಲ್ಯಾಕ್ ಮನಿ ಮಾಡಿರೋದನ್ನ ಹೇಗೆ ಟಾರ್ಗೆಟ್ ಮಾಡಬೇಕು ಅನ್ನೋದನ್ನ ಹ್ಯೂಮರಸ್ ಆಗಿ ತೋರಿಸ್ಯಾರೆ. ಯೂಶಲಿ ಗೋಸ್ಟ್ ಅಂದಿದ ತಕ್ಷಣ ಎಲ್ಲರೂ ಹೆದರ್ಸಕ್ ನೋಡ್ತಾರೆ, ಬಟ್ ಇಲ್ಲಿ ಆ ಗೋಸ್ಟ್ಗಳನ್ನ ಇಟ್ಕೊಂಡು ಎಷ್ಟು ಹ್ಯೂಮರ್ ಮಾಡ್ಬೋದು ಅಷ್ಟನ್ನು ಮಾಡಿದ್ದಾರೆ. ಸೊ ಆಲ್ the best ಇಡೀ ತಂಡಕ್ಕೆ. ಮಜಾ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾಗಳನ್ನ ನೋಡಿ. ರೀಸೆಂಟಾಗಿ ಸಿನಿಮಾ ರಿಲೀಸ್ ಆಗಿರುವಂಥ, 3 ವಾರದಿಂದ ರಿಲೀಸ್ ಆಗಿರುವಂಥ ಯಾವುದೇ ಸಿನಿಮಾಗಳಿಗೂ ಕೆಟ್ಟ ರಿಪೋರ್ಟ್ ಇಲ್ಲ. ಬಟ್ ಒಂದೇ ಒಂದು ಕೊರತೆ ಅಂದರೆ ಜನ ಹೆಚ್ಚಿನ ರೀತಿಯಲ್ಲಿ ಥಿಯೇಟರ್ ಕಡೆಗೆ ಬರ್ತಿಲ್ಲ ಅನ್ನೋದು. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ಈ ವಾರದ ಕೊನೆಯಲ್ಲಿ ಫ್ರೀ ಇದ್ದೀರೋ ದಯವಿಟ್ಟು ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.
Thank you sir.
Thank you. Hi, ನಮಸ್ಕಾರ.
Yes sir.
ಇವತ್ತು GST cinema ನೋಡೋಕೆ ಬಂದಿದ್ದೆ. ವೆರಿ ಹ್ಯೂಮರಸ್, ಎಸ್ಪೆಷಲಿ ತಬ್ಲಾ ನಾಣಿ ಅವರು. ಆರ್ಟಿಸ್ಟ್ಗಳ ಬಗ್ಗೆ ಹೇಳಬೇಕಾಗಿಲ್ಲ. ಸುಜಾ ಅದ್ಭುತವಾಗಿ ಮೊದಲನೇ ಪ್ರಯತ್ನ ನಿರ್ದೇಶಕನಾಗಿ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಆರ್ಟಿಸ್ಟ್ಗಳಂತೂ ಎಲ್ಲರೂ ಅವರ 100%ನ ಕೊಟ್ಟಿದ್ದಾರೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ರವಿಶಂಕರ್ ಸರ್ ಬಂದಮೇಲೆ ಅಂತೂ ಸೆಕೆಂಡ್ ಹಾಫಲ್ಲಿ it's hilarious. So Sharath Lohithaswa ಅವ್ರದ್ದು ಆಗಿರ್ಬೋದು, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ GST ಅನ್ನೋದು ಬರೀ ಗೋಸ್ಟ್ ಇನ್ ಟ್ರಬಲ್ ಮಾತ್ರ ಅಲ್ಲ, ಆ್ಯಕ್ಚುಲಿ GSTಯಿಂದ ತಪ್ಪಿಸ್ಕೊಂಡು ಬ್ಲ್ಯಾಕ್ ಮನಿ ಮಾಡಿರೋದನ್ನ ಹೇಗೆ ಟಾರ್ಗೆಟ್ ಮಾಡಬೇಕು ಅನ್ನೋದನ್ನ ಹ್ಯೂಮರಸ್ ಆಗಿ ತೋರಿಸ್ಯಾರೆ. ಯೂಶಲಿ ಗೋಸ್ಟ್ ಅಂದಿದ ತಕ್ಷಣ ಎಲ್ಲರೂ ಹೆದರ್ಸಕ್ ನೋಡ್ತಾರೆ, ಬಟ್ ಇಲ್ಲಿ ಆ ಗೋಸ್ಟ್ಗಳನ್ನ ಇಟ್ಕೊಂಡು ಎಷ್ಟು ಹ್ಯೂಮರ್ ಮಾಡ್ಬೋದು ಅಷ್ಟನ್ನು ಮಾಡಿದ್ದಾರೆ. ಸೊ ಆಲ್ the best ಇಡೀ ತಂಡಕ್ಕೆ. ಮಜಾ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾಗಳನ್ನ ನೋಡಿ. ರೀಸೆಂಟಾಗಿ ಸಿನಿಮಾ ರಿಲೀಸ್ ಆಗಿರುವಂಥ, 3 ವಾರದಿಂದ ರಿಲೀಸ್ ಆಗಿರುವಂಥ ಯಾವುದೇ ಸಿನಿಮಾಗಳಿಗೂ ಕೆಟ್ಟ ರಿಪೋರ್ಟ್ ಇಲ್ಲ. ಬಟ್ ಒಂದೇ ಒಂದು ಕೊರತೆ ಅಂದರೆ ಜನ ಹೆಚ್ಚಿನ ರೀತಿಯಲ್ಲಿ ಥಿಯೇಟರ್ ಕಡೆಗೆ ಬರ್ತಿಲ್ಲ ಅನ್ನೋದು. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ಈ ವಾರದ ಕೊನೆಯಲ್ಲಿ ಫ್ರೀ ಇದ್ದೀರೋ ದಯವಿಟ್ಟು ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.
Thank you sir.
Thank you.